ಯಾಕಪ್ಪ ರಾಮು? ಹಾಂ, ಏನಪ್ಪ, ಏನು? ಚಿಕ್ಕೋನ್ ಬರಲ್ಲ ಅಂತ ಹೇಳ್ತಾ ಇದೀಯಾ? ಲೇ ಅಂಬುಜಿ, ಅಂಬುಜಿ, ಯಾಕಕ್ಕ? ಲೇ ಏನ್ರಾಮ್ ಏನೋ ಹೇಳ್ತಾವನ್ ಕೇಳ್ಬಾ. ರಾಮು, ಏನಪ್ಪ? ಇಲ್ಲ, ಇವಾಗ ಪೊಲೀಸರೆಲ್ಲ ಹೋಗೋರೆ, ತಾತನು ದೊಡ್ಡಪ್ಪನು ಎಲ್ಲರೂ ಹೋಗೋರೆ, ಕರ್ಕೊಂಬರ್ತಾರಮ್ಮ ಅಪ್ಪನ. ಹಂಗೆಲ್ಲ ಹೇಳ್ಬಾರ್ದು, ಕರ್ಕೊಂಬರ್ತಾರೆ, ಬರಲ್ಲ ಅನ್ಬಾರ್ದು. ಏನಕ್ಕ ಇವ್ನು ಹಿಂಗೆ ಹೇಳ್ತಾವನೆ? ಇವನೇ ತಾನೇ ಹೇಳಿದ್ದು ಸರೋಜಿ ಕಳ್ಸಿದ್ನು ಚಿಕ್ಕೋನ್ ಅಂತ. ಇವ್ನು ನೋಡಿದ್ರೆ ಚಿಕ್ಕೋನ್ ಬರಲ್ಲ ಅಂತ ಹೇಳ್ತಾವನಲ್ಲಕ್ಕ, ನಂಗೆ ಯಾಕೋ ದಿಗ್ಲತ್ತೈತೆ. ಏನು ಮಾಡೋದು ಹೋಗಮ್ಮ, ಮುಂದೆ ಆಗೋದೆಲ್ಲ ಈ ಮಗು ಹೇಳ್ತೈತಲ್ಲೇ. ಏನೋ ಈ ಮಗು ಹಿಂಗೆ? ಹಾಂ, ಸುನಂದಿ ದೊಡ್ಡವನು ಪಿಕ್ಚರ್ಗೆ ಹೋದ್ರು ಅಂತ ಅದು ಹೇಳಿದ್ನು, ಇವಾಗ ಇದು ಹೇಳ್ತಾವನೆ. ಏನೋ ನಂಗೇನೋ ದಿಕ್ಕೇ ತೋರಿಸ್ತಾ ಇಲ್ಲ ಅಂಬುಜಿ. ಅಮ್ಮ, ಅವರು ಹೋಗೋರೆ, ಹುಡ್ಕೊಂಬರ್ತಾರಮ್ಮ, ಹಂಗೆಲ್ಲ ಹೇಳ್ಬಾರ್ದು. ಅಪ್ಪ ಅಲ್ಲ, ಹಾಂ, ಅಪ್ಪ ಬರ್ತಾನೆ, ಹಂಗೆಲ್ಲ ಹೇಳ್ಬಾರ್ದಮ್ಮ ನೀನು. ಅಲ್ಬಾರ್ದು, ಸುಮ್ಮನಿರಮ್ಮ. ಅಪ್ಪ ಬಂದ್ಬಿಡ್ತಾನೆ, ಸ್ವಲ್ಪ ಹೊತ್ತಿಗೆಲ್ಲ ಬಂದ್ಬಿಡ್ತಾನೆ, ಕಲ್ತಿದ್ರು ನೋಡಂಗೆ ಬರೋದು. ಅಪ್ಪ ಬಂದ ತಕ್ಷಣ ನಿನ್ನೆ ಎತ್ಕೊಂಡ್ಬಿಡ್ತಾನೆ ಚಿಕ್ಕೋನು. ಹಾ, ನೋಡ್ತಾ ಇರು, ನಿನ್ನೆ ಎತ್ಕೊಳೋದು. ಅಪ್ಪ ಹೋಗೋಣ?
ಇರಪ್ಪ, ಸಿಂಚನ ಬರಲಿ.
ಅಪ್ಪ ಸರಿ, ಹುಡ್ಕೋಣ. ಎಲ್ಲರೂ ನಡಿ, ಒಂದೊಂದು ಕಡೆ ನಡೀರಿ, ಅದು ಹುಷಾರಾಗಿರ್ಬೇಕು.
ಹ್ಞೂ ಸರಿನಮ್ಮ. ಕೃಷ್ಣ.
ಮವ, ನಾನು ನೀನು ಒಂದು ಕಡೆ ಹೋಗೋಣ ಬಾ ಮವ. ನನ್ನ ಗಂಡ ಇಲ್ಲದ ನಾನೇನು ಬಿಟ್ಬಿಟ್ಟು. ವಾ ಶಾನ್ ಬಗ್ರೆ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹ್ಞೂ ಅಪ್ಪ, ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲಲ್ಲಪ್ಪ, ಇನ್ನೂರಷ್ಟು ಮುಂದಕ್ಕೆ ಹೋಗೋಣ.
ಹ್ಞೂ ನಡಿಯಪ್ಪ. ಸಿಂಚನ, ಇನ್ನಷ್ಟು ಮುಂದಕ್ಕೆ ಹೋಗೋದೇನಮ್ಮ?
ಹ್ಞೂ ಅಪ್ಪ, ಒಂದ್ ಸ್ವಲ್ಪ ಮುಂದೆ ನಡೀರಿ, ನಾವು ಈ ಕಡೆ ಆಸೆ ಬರ್ತೀರಿ. ಇಲ್ಲಪ್ಪ, ಇಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ಲಲ್ಲಪ್ಪ. ಹ್ಞೂ.
ಸಿಂಚನ, ಸಿಂಚನ.
ಇಲ್ಲಪ್ಪ, ಇಲ್ಲ, ಇಲ್ಲೆಲ್ಲೂ ಇಲ್ಲ. ನಿಮ್ಗೆ ಯಾರು ಹೇಳಿದ್ರು ಚಿರತೆ ಕಾಣಿಸ್ತು ಅಂತ?
ಇಲ್ಲಿ ನೋರಮ್ಮ ಹೇಳಿದ್ವು.
ಚಿರತೆ ಓಡಾಡೋ ಗುರ್ತು ಒಂದು ಚೂರು ಸಿಗ್ತಾ ಇಲ್ಲಪ್ಪ ನಮಗೆ, ಇಲ್ವೇ ಇಲ್ಲ.
ನಮ್ಗೇನು ತಿಳಿದಮ್ಮ, ಅವ್ರು ಹೇಳಿದ್ದಷ್ಟೇ.
ಸಿಂಚನ ಬರ್ರಿ ಬರ್ರಿ. ಅಪ್ಪ ಬಾಪ.
ನಾಸೀರ್, ಇನ್ನೂ ಆ ಕಡೆ ಎಲ್ಲ ಹೋಗಿ, ರೋಡ್ವರೆಗೂ ಹೋಗಿ. ಮೇಡಮ್, ಆಲ್ರೆಡಿ ನಾವು ರೋಡಲ್ಲೇ ಇದ್ದೀವಿ. ಅಪ್ಪ, ನಿಂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ.
ಕೃಷ್ಣ, ನಡಪ್ಪ.
ಸುಖನು ಒಬ್ಬನೇ ಬಿಟ್ಟರು ತಪ್ಪು ಮಾಡಿದ್ವಿ. ನಾನು ಜೊತೆಗೆ ಇರಬೇಕಾಗಿತ್ತು. ಎಂತ ಎಡ್ವರ್ಟ್ ಮಾಡ್ಬಿಟ್ನ? ಹಾಂ ಅಪ್ಪ, ರೋಡ್ವರೆಗೂ ಬಂದ್ಬಿಟ್ರಪ್ಪ. ಎಲ್ಲೂ ಇಲ್ಲ ಹೋಗಪ್ಪ. ಎಷ್ಟದಪ್ಪ ಫಾರೆಸ್ಟು ಇರೋದು ಇಷ್ಟೇ ಎಷ್ಟು? ಹಾಂ.
ಚಿರತೆ ಇಲ್ಲ ಏನೂ ಇಲ್ಲ ಅಂತ ಅವಳಲ್ಲಪ್ಪ ಚಿಂಚನಮ್ಮನು. ಹಾಂ, ಏನಪ್ಪ ಮಾಡೋದು ಇವಾಗ?
ಸಿಂಚನ, ಇಲ್ಲ ಸಿಂಚನ, ಎಲ್ಲೂ ಕಾಣ್ತಾ ಇಲ್ಲ. ಇನ್ನೇನು ನಾವು ಡೆಡ್ ಎಂಡಿಗೆ ಬಂದಿದ್ದೀವಲ್ಲ. ಹಾಂ ವಿಶ್ವ, ಚಿರತೆ ಓಡಾಡಿರೋಂಥದ್ದು ಗುರ್ತೇನಾದ್ರು ನಿನಗೆ ಕಾಣಿಸ್ತಾ? ಇಲ್ಲ ಸಿಂಚನ, ಆ ಥರದ್ದೇನೂ ಇಲ್ಲ, ಯಾವುದೇ ಪ್ರಾಣಿನೂ ಇಲ್ಲ. ಎಲ್ಲ ಮಳೆ ಬಿದ್ದಿದೆ, ಓಡಾಡಿದ್ದೀರ ಅಷ್ಟು ಮಾತ್ರ ಗೊತ್ತಾಗ್ತಾ ಇರ್ಲಿಲ್ವಾ? ಹಾಂ, ಇಲ್ಲ ಓಡಾಡುತ್ತೇನೋ ಅಥವಾ ಮಳೆ ಬಂದು ಹೆಜ್ಜೆ ಗುರ್ತೆಲ್ಲ ಹಾಳಾಗಿದೆಯೇನೋ, ಅದು ಗೊತ್ತಾಗ್ತಾ ಇಲ್ಲ ವಿಶ್ವ. ರಘು, ನಿಂಗೇನಾದ್ರು ಗೊತ್ತಾಯ್ತಾ? ಇಲ್ಲ ಸಿಂಚನ, ಇಲ್ಲ. ನಾಸಿರ್, ಏನಾದರೂ ಕ್ಲೂ ಸಿಕ್ತಾ? ಇಲ್ಲ ಮೇಡಮ್, ಇದೇ ತಾನೇ ಕಾಡು ಡೆಡ್ ಎಂಡು. ಹಾಂ, ಎಷ್ಟಿದೆ ಫಾರೆಸ್ಟ್ ಇಲ್ಲಿ? ನೆಲ ತೋಟಗಳೇ. ಅಶೋಕ್?
ಇಲ್ಲ ಮೇಡಮ್, ಇಲ್ಲ.
ಅಪ್ಪ, ಬಾಪ ಮನೆಗೆ ಹೋಗೋಣ. ಅಪ್ಪ, ನನ್ನ ಕೈಲಾದಷ್ಟು ನಾಳೆ ಬಂದು ಇನ್ನೂ ಹುಡುಕ್ತೀನಪ್ಪ. ನನ್ನ ಕೈಲಾದಷ್ಟು ಪ್ರಯತ್ನ ಪಡ್ತೀನಪ್ಪ. ನೀವೇನು ಬೇಜಾರು ಮಾಡ್ಕೊಂಬಿಡಿ. ಚಿಕ್ಕಣ್ಣ ಎಲ್ಲೂ ಹೋಗಿರಲಿಲ್ಲ, ಸಿಕ್ಕೇ ಸಿಗ್ತಾನಪ್ಪ.
ಆಯ್ತಮ್ಮ, ಆಯಿತು, ನಡೀರಪ್ಪ. ಶಿವ, ರುದ್ರ, ರಘು, ವಿಶ್ವ, ನಡೀರಪ್ಪ, ಹೋಗೋಣ. ದೊಡ್ಡೋಣ, ನಡಿಯಪ್ಪ.
ಮೇಡಮ್, ಯಾಕೆ ಮೇಡಮ್ ಚಿರತೆ ಗುರ್ತಿತ್ತು ನೀವು ಇಲ್ಲ ಅಂತ ಹೇಳ್ತಾ ಇರೋದು? ಅದು ವಯಸ್ಸಾಗಿರೋ ಜೀವ ನಾಸಿರ್, ಒಂದು ಸ್ವಲ್ಪ ನೋವಾದರೂ ತಡೆಯೋ ಶಕ್ತಿ ಇಲ್ಲ. ನನ್ನ ಮಗನ್ನ ಚಿರತೆ ಎತ್ಕೊಂಡು ಹೋಗೈತೆ ಅಂತಂದರೆ ಅದಕ್ಕೆ ಎಷ್ಟು ನೋವಾಗಲ್ಲ? ಹಾಂ, ಹಿಂಗಾದರೂ ಇಲ್ಲ ಎಲ್ಲ ಹೋಗಿದ್ದಾನೆ, ಚಿರತೆ ಗುರ್ತೇ ಸಿಗ್ತಾ ಇಲ್ಲ ಅಂತಂದರೆ ಓ ನನ್ನ ಮಗನಿಗೇನೂ ಆಗಿಲ್ಲ, ಇವತ್ತೆಲ್ಲ ನಾಳೆ ಬರ್ತಾನೆ ಬರ್ತಾನೆ ಅಂತ ಆ ಜೀವ ಕಾಯ್ತಾ ಇರುತ್ತೆ. ಯಾಕೆ? ಹಾಂ, ದಿನೇ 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 ನೋವು ಕಡಿಮೆ ಆಗುತ್ತೆ. ಇವಾಗ ನಾವು ಚಿರತೆ ಕಾಣಿಸ್ತು ಅಲ್ಲೆಲ್ಲ ಓಡಾಡೈತೆ ಅಂತ ಹೇಳಿದ್ರೆ ಅಯ್ಯೋ ನನ್ನ ಮಗನ್ನ ಚಿರತೆ ಎತ್ಕೊಂಡು ಹೊಟ್ಟೋಯ್ತಲ್ಲ, ಏನೋ ಮಾಡ್ಬಿಡ್ತಲ್ಲ ಅನ್ನೋ ನೋವು, ಅದಕ್ಕೆ ತಡೆಯೋ ಶಕ್ತಿ ಇದೆಯಾ ನಸೀರ್? ಸಿಂಚನ, ಅದೇನಾದರೂ ತಿಂದಿದ್ರು ಅದು ಗುರ್ತಾದ್ರೂ ಸಿಗ್ಬೇಕಾಗಿತ್ತಲ್ಲ. ಅದೇ ರುದ್ರ ಗೊತ್ತಾಗ್ತಾ ಇಲ್ಲ, ಅದು ಎಲ್ಲಿ ಹೇಳ್ಕೊಂಡು ಹೋಗಿದೆ, ಏನಾಯಿತು ಅದೆಲ್ಲ ಪತ್ತೆ ಹಚ್ಬೇಕಲ್ಲ ನಾವು. ನಾಳೆ ಮತ್ತೆ ಬರೋಣ, ಇವಾಗ ಸಂಜೆ ಆಯ್ತಲ್ಲ, ಸುಮ್ಮನೆ ಎಲ್ದು ತೊಂದರೆ ಯಾಕೆ ತಗೊಳ್ಳೋದು? ಹಾಂ, ಚಿರತೆ ಒಂದಿದೆಯೋ ಎರಡಿದೆಯೋ ನಾಲ್ಕಿದೆಯೋ ಯಾರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ವಲ್ಲ. ಅದು ನಿಜ ನಾನು ಸಿಂಚನ, ಬನ್ರಿ ಹೋಗೋಣ. ರುದ್ರ, ರಘು, ಮನೆಯಲ್ಲಿ ವಿಷಯ ಏನು ಹೇಳ್ಬೇಡಿ ಆಯ್ತಾ? ಹಾಂ, ಎಲ್ಲ ವಯಸ್ಸಾದ ಜೀವಗಳು, ಮತ್ತೆ ತೊಂದರೆ ಆಗುತ್ತೆ. ಈ ತೊಂದರೆಯಲ್ಲಿ ಮತ್ತೆ ಇನ್ನೊಂದು ತೊಂದರೆನಾ? ಇಲ್ಲ ಬಿಡು ಸಿಂಚನ, ನಾನೇನು ಹೇಳಲ್ಲ. ರುದ್ರ, ನೀನು ಮನೆಯಲ್ಲಿ ಯಾರ ಹತ್ರ ಏನೂ ಹೇಳ್ಬೇಡ, ಮತ್ತೆ ಅಪ್ಪನ ಕಿವಿಗೆ ಬಿದ್ದರೆ ನೋವು ಪಡ್ತಾರೆ. ಸರಿ ಸಿಂಚನ, ನಾನು ಏನು ಹೇಳಲ್ಲ, ಬನ್ರಿ ಹೋಗೋಣ. ಏನಕ್ಕ ಇವ್ರು ಯಾವ ಕಾಲದಾಗ ಓದೋರಿನ ಬರೇ ಇಲ್ಲ. ಬರ್ತಾರಿರು ಬರ್ತಾರಿರು, ಹುಡುಕ್ಬೇಡ, ಬರ್ತಾರಿರು. ಅಲ್ಲಕ್ಕ, ಇರೋಷ್ಟು ದಿವಸನೂ ಪ್ರೀತಿಯಿಂದ ಊಟಕ್ಕಿಕ್ಕಿಲ್ಲ, ನೀರು ಕಾಯಿಸಿ ನೀರಟ್ಟಿಲ್ಲ, ಬೆನ್ನು ಉಜ್ಜಿಲ್ಲ, ಹಾಂ ಏನು ಮಾಡಿಲ್ಲಲ್ಲಕ್ಕ ನನ್ನ ಮಗನ್ಕ. ಹೇಳಿದ್ದನ್ನು ಹೇಳ್ಬೇಡ ಅಂಬುಜಿ, ಬೆಳಗ್ಗೆಯಿಂದ ಈ ಮಾತನ್ನ ಒಂದು ನಾಲ್ಕೈದು ಕಿತ ಹೇಳಿದ್ಯಾ. ನೀನ್ ತಾನೇ ನಿನ್ನ ಗಂಡನ ತಲೆ ಮೇಲೆ ಕಣ್ ಮೆರೆಸ್ತಾ ಇದ್ದೇನೆ. ಅಪ್ಪನ ಸ್ನಾನ ಮಾಡ್ತಾ ಇದ್ರೆ ಬೆನ್ನು ಉಜ್ಬೇಕಾ ಏನು ನಿನ್ ಬಾಯಾಗ ಬರೋದೇ ಇಲ್ಲ. ಮನೆಗೆ ಬಂದ್ರೆ ಅಯ್ಯಪ್ಪನ ಎಷ್ಟು ಅಯ್ಯಪ್ಪನ ಊಟ ಇಕ್ಕೊಡು ಅಂದ್ರೆ ಇಕ್ಕೊಡ್ತೀಯ.
ನೀನು ಹೇಳ್ತಾನೆ ಇದೀಯ, ನಾನು ಹೇಳ್ತಾನೆ ಇದ್ದೀನಿ. ಅಯ್ಯೋ, ಅದೇನೋ ಹೇಳ್ತಾರಲ್ಲ, ಪಾಡಿಂದೆ ಪಾಡ್ರ ಅಂತ, ಹಂಗಾಯ್ತು ನಿನ್ನ ಕತೆ. ಏನು ನಿನ್ನ ಮಗನ ಕಂಡೋರ್ ಮನೆಗೆ ಅವನ? ಅವನ ಮನೆಗೆ ತಾನೇ ಅವನಿರೋದು. ಅವ್ನು ಬೆನ್ನುಜ್ಬೇಕಂದ್ರೆ ಎಲ್ರನ್ನ ಕೂಗ್ತಾನೆ, ಉಜ್ಜಿಸ್ಕೊಂತಾನೆ. ಯಾರನ್ನ ಯಾರು ಬಲವಂತ ಮಾಡಿ ಬೆನ್ನುಜ್ಜಕ್ಕೂ ಹೋಗಲ್ಲ, ಊಟಕ್ಕೆ ಇಕ್ಕಕ್ಕೂ ಹೋಗಲ್ಲ. ಅವನ ಮನೆಗೆ ಅವನ ಸ್ವತಂತ್ರ ಅದೇ. ಹೇಳಿದ್ದನ್ನೇ ಹೇಳ್ಬೇಡ, ಸುಮ್ಮನಿರೆ. ದೊಡ್ಡನೆ, ಏನಮ್ಮ? ಫಸ್ಟು ನಿನ್ನನ್ನು ಹಾಕ್ಬೇಕಮ್ಮ. ತಾಯಿ ಅಂತ ಗೌರವ ಕೊಡ್ತೀರಾ, ನಿನ್ನನ್ನು ಹಾಕ್ಬೇಕು. ಅವಳನ್ನ ತಲೆ ಮೇಲೆ ಇಕ್ಕೊಂಡು ಮೆರೆಸ್ತಲ್ಲ, ಇವತ್ತೆಂಥ ಪರಿಸ್ಥಿತಿ ಬಂತು ನೋಡು ನಮ್ಕ. ನಿನ್ನಿಂದಾನೇ ಅವಳು ಹಾಳಾಗಿದ್ದು. ಓಹ್, ಬಾಯಿ ಮಾತ್ರ ಚೆನ್ನಾಗಿ ತಿರ್ಗಿಸ್ತೀಯ. ಅಲ್ಲೆಲ್ಲೋ ಪರ್ಬಟ್ಟಿ, ಇಷ್ಟಾದ್ರೂ ಬಾಯಿ ತಿರ್ಗಿಸ್ತಾ ಇದೆಯಲ್ಲೇ. ಏನೋ ನಿನ್ ಗಾಂಚಲಿ? ಹಾ, ಏನ್ ನಿನ್ ಗಾಂಚಲಿ? ದೊಡ್ಡನೆ, ಯಾಕಪ್ಪ ಎಷ್ಟು ಮಾತಾಡ್ತ, ಎಷ್ಟು ಮಾತಾಡಕ್ ನೀನು, ಎಷ್ಟು ಮಾತಾಡುತ್ತ? ಮಾತಾಡುವಾಗ ಮಾತಾಡುವಾಗ ನನ್ನ ತಮ್ಮನ ಏನೋ ನಮ್ಮ ಮನೆಗೆ ಬರ್ತೀರ ಇರ್ಬೇಕೆ. ಲೇ ಲೋಪರ್ ಬಟ್ಟಿ, ನಿನ್ನನ್ನು ಮಾತ್ರ ಜೀವಂತವಾಗಿ ಉಳ್ಸಲ್ಲ ನಾನು, ಉಳ್ಸಲ್ಲ ನಾನು. ಏನು ಮಾಡ್ತೀನಿ ನೋಡ್ತಾ ಇರು, ನೋಡ್ತಾ ಇರೇ, ನೋಡ್ತಾ ಇರು.
ಏಯ್ ದೊಡ್ಡನೆ, ಯಾಕೋ? ಹಾಂ, ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದೆಲ್ಲ ಆಗೇ ಬೇಕು. ಬಾಯ್ತಾ, ಯಾಕೆ ಹೋಯ್ತಾ ಇದೀಯ ಅವ್ರಿಗಿನ? ಹಾಂ, ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ ಬಾರೋ. ಹಂಗೆಲ್ಲ ಮಾಡಬೇಡ ಬಾರೋ. ನೀನು ಯಾಕೋ ಒಯ್ದಿಲ್ದಿದ್ದು ಪಾಪ ಕಟ್ಕೊಂತೀಯಾ? ಅದೊಂದು ನೆಪ ಅಷ್ಟೇ, ಕಳ್ಸಿದ್ಲು ಹಿಂಗಾಯ್ತು ಅಂತ. ಯಾಕೆ ಸುಮ್ಮನೆ ಒಬ್ಬರ ಮೇಲೆ ನಿಂದೆ ಹಾಕ್ಬೇಕು? ಬಾ.
ಇಲ್ಲಪ್ಪ ಇಲ್ಲ, ಇವಳಿಗೆ ದುರಂಕಾರ ದುರಂಕಾರ. ಇವಳನ್ನ ಇವಳ ಮನೆಯಿಂದ ಆಚ್ಕಾಕ್ಬೇಕು, ಹಾಕ್ಬೇಕಪ್ಪ. ಇವಳು ಮನೆಗೆ ಇರ್ಕೊಡ್ತು, ಇವಳು ಇರ್ಕೊಡ್ದಪ್ಪ. ಲೋಪರ್ ಪಟ್ಟಿ ತಂದು ಎಷ್ಟು ದಿಮಾಕಪ್ಪ ಇವಳ್ಗ, ಎಷ್ಟು ದಿಮಾಕ. ನಂಗೇನ್ ತಿಳಿದ್ ಹಿಂಗೆ ಆಗ್ತದೆ ಅಂತ. ನಿಂಗೆ ಒಬ್ಬನಿಗೇನೇನೋ ಚಿಕ್ಕೋನ್ ಮೇಲೆ ಬೆಮ್ಮೆ ಇರೋದು, ನಂಗೇನು ಬೆಮ್ಮೆ ಇಲ್ಲೇನೋ. ಹಿಂಗಾಗ್ತದೆ ಅಂತ ಯಾರಿಗೆ ತಿಳಿದ?
ಯಾಕಪ್ಪ? ಹಾಂ ರಾಮು, ಯಾಕೆ ಅಳ್ತಾ ಇರೋದು? ಹೊಡ್ದಾಕ್ಬಿಡ್ತೀನಿ, ಚೆನ್ನಾಗಿ ಹೊಡ್ದಾಕ್ಬಿಡ್ತೀನಿ ನಿನ್ನ. ಏನೇನೋ ಮಾತಾಡ್ತೀರ ನೋಡ್ಕ. ಮಗು ಮಗು ಅಂತ ಉಪ್ಸಿದ್ದಕ್ಕೆ ಇದೆ ಹೇಳ್ತಾ ಇರೋದು ನೀನು. ಹಾಂ, ಎಲ್ಲೋ ತಾನೆ ಬರ್ತಾನೆ ಅವನು. ಪೊಲೀಸರು ಹೇಳವ್ರೆ, ಚಿಟ್ಟೆ ಗಿಟ್ಟೆ ಏನೂ ಓಡಾಡ್ತಾ ಇಲ್ಲಂತೆ. ಹೇಳಿಲ್ಲ ಪೊಲೀಸರು, ಯಾವುದು ಗುರ್ತಿಲ್ಲ, ಸುಮ್ಮನೆ ಹೇಳ್ತಾ ಇದ್ದೀರಾ ನೀವು ಅಂತ. ಹಾಂ, ನಮ್ಗಂತೂ ತಿಳಿಯಲ್ಲ, ಅವ್ರು ಪೊಲೀಸವ್ರಿಗೆ ಮೈಯೆಲ್ಲ ಕಣ್ಣು. ಅವ್ರು ಹೇಳವ್ರೆ ಏನು ತೊಂದರೆ ಇಲ್ಲ ಅಂತ. ಬರ್ತಾನೆ, ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಏನೋ ಮಾತಾಡ್ಕೊಡ್ತು ಬೀಳ್ತವೆ ಏಟುಗಳು.
ರಾಮು, ನಾನು ಸುನಂದಿ ಅವತ್ತು ಪಿಕ್ಚರ್ಗೆ ಹೋದಂತ ನೀನು ಹೇಳ್ದಲ್ಲ, ಹಾಂ ಇವಾಗ ಹೇಳು ಚಿಕ್ಕೋನ್ ಎಲ್ಲವನಂತ. ನಾನು ಇವಾಗ ಇವಾಗ ಕರ್ಕೊಂಬರ್ಬೇಕು ಹೇಳೋ. ನಂಗೆ ಚಿಕ್ಕೋನ್ ಹೇಳ್ದಿದ್ದಕ್ಕೆ ಏನೋ ಒಂಥರ ಹುಚ್ಚಿರ್ತಂಗೆ ಆತೈತೆ. ಹೇಳು ಎಲ್ಲವನಂತ. ಒಂದು ಬೆಳಗ್ಗೆಯಿಂದ ಹಂಗೆ ಹೇಳ್ತಾವನ್ ಶಿವಪ್ಪ, ಬರಲ್ಲ ಬರಲ್ಲ ಅಂತ.
ಮವ.
ಏನು ಮಾತಾಡ್ಕೊಟ್ಟು ಸುಮ್ಮನೆ ಇರಬೇಕು. ಹೊಡಿತೀನಿ ಹೊಡಿತೀನಿ. ಏನೇನು ಮಾತಾಡ್ತಾರೆ? ನಿಮ್ಮ ಅಮ್ಮನ ಬರ್ತಾವಳೆ, ಹೊಡೆದಾಕ್ಬಿಡ್ತೀನಿ.
ಮವ, ಮವ ಸಿಕ್ಕಿದೆ ಮವ ನಮ್ಮ ಯಜಮಾನ್ರು? ಹಾಂ, ಎಲ್ಲೋರ್ ಮವ? ಪೊಲೀಸರು ನೀವೆಲ್ಲ ಹೋಗಿದ್ರಾ?
ಎಲ್ಲ ನೋಡಿದ್ರಮ್ಮ, ಸಿಕ್ಕಿಲ್ಲ. ಸುಮ್ಮನೆ ನಾವು ಚಿರತೆ ಅದು ಇದು ಅಂತ ಅನ್ಕೊಂಡ್ರೆ ಪೊಲೀಸರೆಲ್ಲ ನೋಡಿದ್ರಂತೆ. ಚಿರತೆನೂ ಇಲ್ಲ, ಯಾವುದೂ ಇಲ್ಲ ಅಂತವ್ರೆ. ಈಗ ಅದು ಓಡಾಡಿರೋ ಗುರ್ತೇ ಇಲ್ಲ ಅಂತ ಅದು ಯಾರೋ ಹೇಳಿದ್ರು. ಸುಮ್ಮನೆ ಸುಮ್ಮನೆ ಹೇಳಿದ್ರೋ ಏನೋ ನಮ್ಗೆ.
ಹೌದಾ? ಹಂಗಾದ್ರೆ ಏನೋ ದಾರಿಗಿರಿ ತಪ್ಪಿ ಬೇರೆ ಊರಿಗೆ ಹೊರಟ್ಬಿಟ್ರೆ ಏನೋ? ಹ್ಞೂ ಸಾವಿತ್ರಿ, ನೀನು ಹೇಳ್ದಂಗೂ ಇರ್ಬೋದಲ್ಲಪ್ಪ. ಸಾವಿತ್ರಿ ಹೇಳ್ತಾ ಇರೋದು ನಿಜ ಅನ್ಸುತ್ತೆ ನಂಕ. ದಾರಿಗಿರಿ ತಪ್ಪಿ ಮುಂದಿನ ಏನೇನೋ ಹೊರಟ್ಬಿಟ್ನೇನೋ. ಅಲ್ಲಿ ಒಂದ್ಸರಿ ನೋಡ್ಬೇಕಾಗಿತ್ತಪ್ಪ ನಾವು.
ಹ್ಞೂ, ನಾಳೆ ಬೆಳಗ್ಗೆನೇ ಹೋಗೋಣ ಹೇಳಪ್ಪ. ನಾಳೆ ಬೆಳಗ್ಗೆನೇ ಹೋಗೋಣ. ಸಾವಿತ್ರಮ್ಮನು ಸರೋಜಮ್ಮನ ಆಲೂಗಡ್ಡೆ ಹಂಗೆ ನೀರು ಕಟ್ತಾರೆ. ನಾವಿಬ್ರು ಹೋಗೋಣ ಗಾಡಿನಾಗ.
ಹ್ಞೂ, ಏನೋ ದಾರಿಗಿರಿ ತಪ್ಪಿ ಮುಂದಿನೂರ್ಗೆ ಏನೋ ಹೊರಟೋದ್ನೇನೋ. ಇನ್ನು ಪೊಲೀಸರು ಚಿತ್ತ ಬೇರೆ ಇಲ್ಲ ಅಂತ ಹೇಳಿದ್ರು ಅಂತಂದೆ. ಮುಂದಿನೂರ್ಕೆಲ್ಲ ಹೊರಟ್ಬಿಟ್ಟು ಅಂದ್ಬಿಡು, ಅವ್ನಿಗೇನು ತಿಳಿಯಲ್ಲ, ಏನೂ ಇಲ್ಲ. ಮುಂದುವರಿಯುವುದು.